ಇದು ಶೇಂಗಾ ಹೊಟ್ಟು ಗಣೇಶರು ಮತ್ತು ಕಲ್ಲಪ್ಪ ಅವರು ಕೊಡಿಸಿರೋದು. ಗಣೇಶರು GDF ಚಾನಲಿಂದ ಅವ್ರು ಕಳಿಸಿರೋದು ಇದು. ತುಂಬ ಚೆನ್ನಾಗಿದೆ, ಕ್ಯಾಂಟರ್ ಪೂರ್ತಿ ಕಳಿಸಿದ್ದಾರೆ ನೋಡಿ. ಯಾರಿಗಾದ್ರೂ ಬೇಕಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ನಮಸ್ಕಾರ ರೀ ಸೌಕರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಆಲ್ಮೋಸ್ಟ್ ನಾನು ನಿಮಗೆ ಹೇಳಿದ್ದೀನಿ, ಇವತ್ತು ಡೇಟ್ 2 ಏಪ್ರಿಲ್, 2ನೇ ತಾರೀಕು ಮಂಗಳವಾರ. ಬರ್ರಿ ನೋಡೋಣ ವ್ಯಾಪಾರ ಏನು ನಡೆದೈತೆ ಅಂತ ಹೇಳಿ.
ನೋಡಿ, ನಮಗೆ JDF ಚಾನಲಿಂದ ಗಣೇಶ್ ಅವರು 4 ಮರಿ ಕೊಟ್ಟು ಕಳ್ಸವ್ರೆ. ನಾವಿರೋದು ಕನಕಪುರ. ತುಂಬ ಚೆನ್ನಾಗಿದೆ, ಫಸ್ಟ್ ಕ್ವಾಲಿಟಿ ಮರಿ. ಪ್ರತಿಯೊಂದು ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಯಾರಾದ್ರು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ JDF channel ಅವ್ರು ಗಣೇಶ್ ಅವ್ರಿಗೆ. ಏನೂ ತೊಂದರೆ ಇಲ್ಲ, ಟ್ರಾನ್ಸ್ಫರ್ ಎಲ್ಲ ಅವ್ರದ್ದೇ. ತುಂಬ ಚೆನ್ನಾಗಿದೆ, ಆರಾಮಾಗಿ ತರಿಸ್ಕೋಬೋದು.
ಟೈಮ್ ನೋಡ್ರಿ 6:30, ಮಂಗಳವಾರ ಏಪ್ರಿಲ್ 2, 2ನೇ ತಾರೀಕು. ಬೆಳಗ್ಗೆ ಬೆಳಗ್ಗೆ kerur ಸಂತಿಗೆ ಬಂದೀವಿ ಇವತ್ತು. ಫಸ್ಟ್ ಬಂದ ಕೂಡಲೇ ಒಂದು ಎರಡಲ್ಲಿ ಮರಿ ನೋಡ್ರಿ, ಮಸ್ತ್ ಐತೆ ಮರಿ, ಎರಡಲ್ಲಿ ಮರಿ ಇದೆ. ಏನು ಹೇಳಿ ಅಣ್ಣ ವ್ಯಾಪಾರ?
26,000 ಲಾಸ್ಟ್.
20 26 ಹೇಳಿರಿ.
26.
ಅಣ್ಣರು ಕೇಳಾಕತ್ತಿದ್ದ 24ಕ್ಕೆ ಕೇಳತ್ತಾರ. ಅಚ್ಚ, ಮರಿ ಮಾತ್ರ ಅನಾಹುತ ಐತ್ರಿ ನೋಡ್ರಿ.
23 ಅಂದೇನ ನಿನಗ? ಏ ಮಾರ, ಅವನು ಹೇಳಾಕತ್ತಾನ ಈಗ.
ರೊಕ್ಕ ಹಿಡ್ಯಾಕತ್ತಾರ್ರಿ ಎಲ್ಲ ಕಡೆ. ಬರುವಾಗ ಒಂದು ಸ್ವಲ್ಪ ಹುಷಾರಾಗಿ ಬರ್ರಿ. ಎಷ್ಟಲ್ಲ ಅಣ್ಣದ? ಅಲ್ಲಲ್ಲ, ಏನು ಹೇಳಿರಿ ವ್ಯಾಪಾರ? 25,000. ಕೆಂದ ಮರಿ, ಇನ್ನೂ ಮರಿ ಕೂಡ್ಬೇಕ್ರಿ, ಬರ್ತಾವ ಇನ್ನು ಮರಿ ಭಾಳಷ್ಟು ಬರ್ತಾವ.
ಏನು ಹೇಳಿ ಅಣ್ಣ, ಎಷ್ಟಲ್ಲಿದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 45? ಅದಲ್ಲ, ಇದು ಬಂದಿತ್ತು ಅಮೀನ್ಗಢ ಸಂತ್ಯಾಗ.
ಏ ಬಿಡು ಅದನ್ನ.
ಹಾಲಲ್ಲ. ಏನು ಹೇಳಿದ್ರು ವ್ಯಾಪಾರ?
ನಟ್ಚಾರ್ಕಿ ಬ್ಯಾಡ ಬಿಡು, ಕೇಳ.
23,000.
25 ಅಂದಿದ್ದು ಕೇಳ.
ಬೆಳಗ್ಗೆ ಬೆಳಗ್ಗೆನೆ ವ್ಯಾಪಾರ ಆಯ್ತು ನೋಡ್ರಿ. ಮರಿ ಇದು
ಇದ ಅಡಿಸಿ ಮಗ ಇವ.
ಮರಿ ಚೆನ್ನಾಗೈತೆ ನೋಡ್ರಿ ಇದು. 25,000 ರೂಪಾಯಿ ಕೇಳತ್ತಾರ. ಎಷ್ಟಲ್ಲ ಅಣ್ಣ ಇದು ಅಲ್ಲಾಗ?
ಆರಲ್ಲಿ ಆರಲ್ಲಿ.
ಏ ಆರಲ್ಲ ಅಂತ.
ಏ ಅಲ್ಲೇ ನಾಲ್ಕಲ್ಲಿ.
ಹಾಲಲ್ಲ, ನಾಲ್ಕಲ್ಲ. ಏನೈತಣ್ಣ? ನಾಲ್ಕಲ್ಲ ಎರಡಲ್ಲ? ಎರಡಲ್ಲ ನಾಲ್ಕಲ್ಲ? ಹಾಲಲ್ಲ ಐತಾ? ಸ್ವಲ್ಪ ಹೊರಗೆ ಬಾ ನಾ ಹೊರಿ ಮರಿ ತಗೊಂಡೆ. ಸ್ವಲ್ಪ ಸರಿ, ಸ್ವಲ್ಪ ಸರಿ. ನಾಲ್ಕಲ್ಲ ಮರಿ 25 ಕೇಳತ್ತಾರ. ಇನ್ನೊಂದು ಭಾರಿ ಮರಿ ಚೆನ್ನಾಗೈತೆ ನೋಡಿ. ಶುಗರ್ ಎಷ್ಟಲ್ಲದೆ? ಎರಡಲ್ಲ. ಗಡ್ಡೆಗೆ ಚೆನ್ನಾಗದ. ಏನು ಹೇಳಿರಿ ವ್ಯಾಪಾರ? 45. ಎಷ್ಟು ಕೇಳ ಹೊಂಟಾರ? ಹಾಂ, 22ಕ್ಕ. ಯಾ ತೊಗೊಂಡ್ರೇನೆ? ಹಾಲಲ್ಲ, ನಾಲ್ಕಲ್ಲ. ಕಣ್ದಾಗ ಆಡಿದ ಮರಿ ನೋಡ್ರಿ ಹೆಂಗ ಅನ್ನ ಉತ್ತೈತದ, ಜಗ್ಗಿದ್ರ ಬರುವಲ್ದು. ಗಡ್ಡೆಗೆ ಚೆನ್ನಾಗೈತದ. ಸ್ವಲ್ಪ ಹೊರಗೆ ಬಾನ ಮರಿ, ಸ್ವಲ್ಪ ಹೊರಗೆ ಬಾನ. ಸೊ ಇದು ಒಂದು 10 ಮರಿ ನೋಡ್ರಿ, 30ರ ಲಾಟ್ನಾಗ ತೆಗ್ದೇನಿ. ಮರಿ ಹೆಂಗದಾವ ಅಂತ ನೀವು ಹೇಳ್ರಿ ನನಗೆ. ಒಳ್ಳೆ ಹೈಟ್ ಲೆಂತ್ ಮರಿ ಅಂತ ನನ್ನ ಚಾಯ್ಸಿಂಗ್ ಮರಿ ಇದೆ. NR ship farm ಅಂತಂದು ಹೇಳಿ ಅವ್ರದ್ದು ಐತಿ. ಅದ್ರಾಗ ಒಂದು 10 ಮರಿ ತೆಗ್ದೇನಿ. ಅವ್ರ ಆರ್ಡರ್ ಹೇಳಿದ್ರು ಒಂದಿನ ಮುಂಚೆನೇ ನನಗೆ 1,70,000 ರೂಪಾಯಿ ಅಮೌಂಟ್ ಹಾಕಿದ್ರು ಅವ್ರು, 20 ಮರಿ ಬೇಕಂತಂದೇಳಿ. ಇದು 10ರ ಲಾಟ್ ತೆಗ್ದೇನಿ ನೋಡ್ರಿ. ಒಂದು 30ರದ ಲಾಟ್ನ್ಯಾಗ ಒಂದು 10ರ ಮರಿ ತೆಗ್ದೇನಿ. ಒಳ್ಳೆ ಹೈಟ್ ಲೆಂತ್ ಚೆನ್ನಾಗಿರುವಂಥ ಮರಿ.
ಸೈಜ್ ನೋಡ್ಬೋದು ನೀವು, ಫಸ್ಟ್ ಕ್ಲಾಸ್ ಐತಿ. ವೈಟ್ ಕೊಂಬ, ಕರೆ ಕೊಂಬ, ಕಣ್ಣ ಹತ್ರ ವೈಟ್ ಫುಲ್ ಮರಿ. ಅದ್ರಾಗ ಇದು ಸೆಕೆಂಡ್ ಲಾಟ್ ನೋಡ್ರಿ. ಇದು ಸೆಕೆಂಡ್ ಲಾಟ್. ಸೆಕೆಂಡ್ ಲಾಟ್ ಇದು ಒಂದು 10 ಮರಿ ಅದಾವು. ಇದು ಒಂದು 10 ಮರಿ ಅದಾವು ಸೆಕೆಂಡ್ ಲಾಟ್. ಅದನ್ನು ಒಂದು 20ರ ಲಾಟ್ನಾಗ ತೆಗ್ದೆ ನೋಡ್ರಿ. 20ರ ಲಾಟ್ನಾಗ ಇದು ಒಂದು 10 ಮರಿ ತೆಗ್ದೇನಿ. ಸೈಜ್ ನೋಡ್ರಿ, ಸೊಂಟ ನೋಡ್ರಿ, ಗಟ್ಟಿ ಇದೆ ಮರಿ ಫುಲ್. ಚೆಕ್ ಮಾಡ್ಬೋದು ನೀವು ಕೂಡ. ಎಷ್ಟದಾವು? 10ಗೆ ಇನ್ನೊಂದು ತೆಗೆದ್ಬಿಡ. NR Munireddy ಅಂತಂದು ಹೇಳಿ ಅವರಿಗೆ ಹಾಕಾಕತ್ತೆ ನೋಡ್ರಿ ಮರಿ. ಅವ್ರ ರಿವ್ಯೂ ಕಳ್ಸಿದಾರೆ.
GTF YouTube channel ಅವರು ನೆರಳೂರಿಗೆ 20 ಮರಿಗಳನ್ನು ಕಳಿಸಿದ್ದಾರೆ. ತುಂಬ ಹೆಲ್ದಿಯಾಗಿದ್ದಾವೆ ಇವುಗಳ. ನೀವೇ ನೋಡಿ, ನಿಮಗೆ ಯಾವ ಥರ ಅನಿಸುತ್ತೆ. ತುಂಬ ಹೆಲ್ದಿಯಾಗಿ ಒಳ್ಳೆ ಮರಿಗಳಿದ್ದಾವೆ. ಹಾಗೂ ಇದನ್ನು ನೆರಳೂರು ಗ್ರಾಮಕ್ಕೆ ಕಳಿಸಿದ್ದಾರೆ ಅವರು. NMC form ಅವರು, ಮುನಿರೆಡ್ಡಿ ಅವರು ಇದನ್ನು ಸಾಕ್ತಾ ಇದ್ದಾರೆ. ತುಂಬ ಹೆಲ್ದಿ ಮರಿಗಳಿದ್ದಾವೆ, ನೀವೇ ನೋಡಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಕರೆ ಮಾಡಿ. ಕೆಳಗಡೆ ಅಡ್ರೆಸ್ ಕೊಡ್ತೇವೆ, ಕರೆ ಮಾಡಿ ನೀವೇ ತಿಳ್ಕೊಬೋದು. ಹಾಗೂ ಗಣೇಶಣ್ಣನವರು ಕೊಟ್ಟಿರುವಂಥ ಮರಿಗಳು ಯಾವ ಥರ ಇದ್ದಾವೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಹೆಲ್ದಿಯಾಗಿದ್ದಾವೆ, ತುಂಬ ಒಳ್ಳೆಯ ಮರಿಗಳು.
ಏ 500 ಚೇಂಜ್ ಇದ್ರೆ ಕೊಡಪ್ಪ. 500 ರೂಪಾಯಿ ಚೇಂಜ್ ಇರ್ತಾರೆ. ಚಲೋ ಅಣ್ಣ. 400 ಬಡಿಸಿಂದ
ಸರಿನೇ ಅದು ಬಿಡು.
ಹೇಳಿದ್ದೀರಣ್ಣ.
ಇದು ಜಾಲ್ ಮರಿನಾ?
ಹಾಂ, ಜಾಲ ಮರಿ ಅಣ್ಣ. ನೋಡ, ಒಳ್ಳೆ ಸೈಜ್, ಒಳ್ಳೆ ಗಡ್ಡಿ, ಪ್ಯೂರ್ ಜಾತಿ.
ಇದು
ಹಾಂ, ಇದು ಬಲ್ಲ ಬೆಳಕಲ್ ಮರಿ ಅಣ್ಣ.
ಬೆಳಕಲ್ ಮರಿ ಇದಣ್ಣ.
ಹಾಂ, ಇದು ಬಲ್ಲ ಬೆಳಕಲ್ ಮರಿ ಹುರುಗೈತಣ್ಣ.
ಕಟ್ಲ ಮರಿ, ಒಳ್ಳೆ ಕರೆ ಕರೆ ಮರಿ. ಹೈಟ್ ಲೆಂತ್ ಮಸ್ತ್ ಐತಿ, ನೋಡಬಹುದು, ಚೆನ್ನಾಗೈತಿ. ಏನ್ ಹೇಳಿರಿ ಬೇ ವ್ಯಾಪಾರ? 12,500 ರೂಪಾಯಿ ಹೇಳತ್ತಾರ ನೋಡಿ.
GDF channel ಗಣೇಶಣ್ಣವರು ಕಳಿಸ್ಕೊಟ್ಟಿರೋ ಮರಿಗಳು ತುಂಬ ಚೆನ್ನಾಗಿದ್ದಾವೆ. ದಾವಣಗೆರೆ ಡಿಸ್ಟಿಕ್ಕಿಗೆ ಕಳಿಸ್ಕೊಟ್ಟಿದ್ದಾರೆ. ಟ್ರಾನ್ಸ್ಪೋರ್ಟ್ ಕೂಡ ಚೆನ್ನಾಗಿದೆ ಅವ್ರದ್ದು. ಮರಿಗಳು ತುಂಬ ಚೆನ್ನಾಗಿದ್ದಾವೆ. ಮರಿಗಳು ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆಯ ಮರಿಗಳು ಕೊಡಿಸ್ತಾರೆ. Thank you ಗಣೇಶಣ್ಣ.
ಮರಿ ನೋಡ್ರಿ, ಅನ್ನಾಹುತ್ ಮರಿ ಐತಿದೆ. ಪ್ಯೂರ್ ಜವಾರಿ, ಜವಾರಿ ಮರಿ. ಎಷ್ಟ್ ಚಂದ ಐತಿ ನೋಡ್ರಿ ಮರಿ. ಗಡ್ಡ್ಯಾಗ ನೋಡ್ರಿ ಎಷ್ಟ್ ಚಂದ ಐತಿ. ಮಖ ಲಕ್ಷಣ ನೋಡ್ರಿ ಎಷ್ಟ್ ಚಂದ ಐತಿ. ಹೈಟ್ ಲೆಂತ್ ಒಳ್ಳೆ ಸೈಜ್ ಮರಿ ಐತಿ ನೋಡ್ರಿ ಇದು. ಯಾರ್ದನ ಮರಿ ಇದೆ ಸೌಕರ? ಏನ್ ಹೇಳಿರಿ ವ್ಯಾಪಾರ?
16.5 ಅಣ್ಣ.
16.5. ಎಷ್ಟು ಕೇಳೊಂಟಾರ್ರಿ?
16.5 ಕೊಡು, ಫೈನಲ್ ಐತೆ 14.5 ಅಣ್ಣ.
14.5ಗೆ ಫೈನಲ್. ಫೈನಲ್ ಪ್ರೈಸ್ 14.5 ಹೇಳತ್ತಾರ ನೋಡ್ರಿ ಮರಿ. ಅನ್ನಾಹುತ್ ಮರಿ ಐತಿ ನೋಡ್ರಿ. ಕೈಕಾಲ ಸುದ್ದ ಐತಿ, ಸಣ್ಣ ಕಿವಿ ಐತಿ, ಪಕ್ಕಾ ಜವಾರಿ ಮರಿ.
1400 ಕೇಳಾಕತ್ತಾರಣ್ಣ.
1400 ಕೇಳತ್ತ, 14,000, 14,000 ಕೇಳತ್ತಾರ ಇವ್ರು.
14,000 ಕೇಳಾಕತ್ತಾರಣ್ಣ.
ನೀವು 16.5 ಅಂದಿರಿ.
16.5 ಅಂದೇವಣ್ಣ.
ಎಷ್ಟಕ್ಕೆ ಬಂದ್ರೆ ಬಿಡೋಕ್ ಬಿಟ್ಕೊಳತ್ತೀರಿ?
ಫೈನಲ್ 15 ಕೂಡ ಅಂದಿನಣ್ಣ.
ಹಾ.
ಇನ್ನೊಂದು ಸ್ವಲ್ಪ ಹೆಚ್ಚು ನೋಡಿ ಕೊಡ್ಬೋದು.
ಒಳ್ಳೆ ಸೈಜ್ ಮರಿ ಐತಿ ನೋಡ್ರಿ. ಈ ಥರ ಸೆಲೆಕ್ಷನ್ ಇರ್ಬೇಕು.
ಜವಾರಿ ಮರಿ ಅಣ್ಣ.
ಪ್ಯೂರ್ ಜವಾರಿ. ಸುಮ್ಮನೆ ಅದು 8, 7, 6 ಸಾವಿರ ರೂಪಾಯಿಗೆ ಮರಿ ತೊಗೊಂಡ ಅದು ಉಪಯೋಗ ಇಲ್ಲ. ಈ ಥರ ಮರಿ ತೊಗೊಂಡ್ರಲ್ಲ ಅಂದ್ರೆ ಮುಂದೆ ಚೆನ್ನಾಗಿ ಬೆಳೀತದ, ಲುಕ್ನು ಕಾಣ್ತದ, ಮರಿ ರೇಟ್ಗೂ ಸೇಲ್ ಆಕಾವು.
ನಮಗೆ GDF ಚಾನಲಿಂದ ಗಣೇಶ್ ಅವರು 4 ಮರಿ ಕೊಟ್ಟು ಕಳ್ಸವ್ರೆ. ತುಂಬ ಚೆನ್ನಾಗಿದೆ, ಫಸ್ಟ್ ಕ್ವಾಲಿಟಿ ಮರಿ. ಯಾರು ಬೇಕಂದರೆ ತರ್ಸ್ಕೋಬೋದು. ನಾವಿರೋದು ಕನಕಪುರ, ಟ್ರಾನ್ಸ್ಫರ್ ಎಲ್ಲ ಅವ್ರದ್ದೇನೆ. ಆರಾಮಾಗಿ ಏನು ತೊಂದರೆ ಇಲ್ಲ, ಆರಾಮಾಗಿ ತರ್ಸ್ಕೋಬೋದು. ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅವ್ರಿಗೆ, ಗಣೇಶ್ ಅವ್ರಿಗೆ.